ಸಲಿಂಗ ಕಾಮಕಾಂಡದಲ್ಲಿ HD Revanna ಪುತ್ರ ಸಿಲುಕಿಕೊಂಡಿದ್ದಾರೆ. ಹಾಸನ ಸೆನ್ ಠಾಣೆಯಲ್ಲಿ ಸೂರಜ್ ರೇವಣ್ಣನನ್ನ ತೀವ್ರ ವಿಚಾರಣೆ ಮಾಡಲಾಗ್ತಾ ಇದೆ. ಸಲಿಂಗ ಕಾಮಕಾಂಡದಲ್ಲಿ HD Revanna ಪುತ್ರ ಸಿಲುಕಿಕೊಂಡಿರುವಂತದ್ದು. ಹಾಸನದ ಸೆನ್ ಠಾಣೆಯಲ್ಲಿ ಸೂರಜ್ ರೇವಣ್ಣನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಯುವಕನಿಗೆ ಲೈಂಗಿಕ ಕಿರುಕುಳ ಕೊಟ್ಟ ಕೇಸ್ನಲ್ಲಿ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಡಾಕ್ಟರ್ suraj revanna ವಿರುದ್ಧ ದೂರು ದಾಖಲಾಗಿದೆ. ಈಗ ದೂರು ಕೊಟ್ಟಿದ್ದಂತಹ ಸಂತ್ರಸ್ತ ಯುವಕ, ಸಂತ್ರಸ್ತನನ್ನ ಈಗ ವೈದ್ಯಕೀಯ ಪರೀಕ್ಷೆಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಈಗಾಗಲೇ ಸಂತ್ರಸ್ತನನ್ನ ಬೆಂಗಳೂರಿಗೆ ಕರೆತರ್ತಿದ್ದಾರೆ ಹಾಸನದ ಪೊಲೀಸರು. ಸಂತ್ರಸ್ತ ಯುವಕನ ದೂರಿನ ಮೇರೆಗೆ ಸೂರಜ್ ಮೇಲೆ ಎಫ್ಐಆರ್ ದಾಖಲಾಗಿರುವಂಥದ್ದು. IPC section 377, 506, 342, 34 ಅಡಿಯಲ್ಲಿ ದೂರು ದಾಖಲಾಗಿರುವಂಥದ್ದು. ಸೂರಜ್ ರೇವಣ್ಣ ವಿಚಾರಣೆ ನಡೆಸಿ ಬಂಧನಕ್ಕೂ ಕೂಡ ಪೊಲೀಸರು ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಈಗಾಗಲೇ ನಾವು ನಿನ್ನೆಯಿಂದ ಗಮನಿಸ್ತಾ ಇದ್ದೀವಿ. ನಿನ್ನೆ ಪೊಲೀಸರಿಗೆ ದೂರು ಕೊಡಲಾಗಿದೆ ಅನ್ನುವಂತಹ ಒಂದು ಪತ್ರ ಸಾಕಷ್ಟು ವೈರಲ್ ಆಗಿತ್ತು. ಅದಾದ ಬಳಿಕ ಇವತ್ತು ಸೂರಜ್ ರೇವಣ್ಣ ಅವರ ಆಪ್ತ ಶಿವಕುಮಾರ್ ಅವರು ಕೂಡ ಆ ಸಂತ್ರಸ್ತನ ವಿರುದ್ಧ ದೂರು ದಾಖಲು ಮಾಡಿದ್ರು ಹಾಸನದಲ್ಲಿ. ಆತ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ, 5 ಕೋಟಿಗೆ ಬೇಡಿಕೆ ಇಟ್ಟು ಈ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಅನ್ನುವಂತಹ ವಿಚಾರಗಳನ್ನ ಮುಂದಿಟ್ಕೊಂಡು ದೂರು ದಾಖಲು ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಸಂಜೆ ಟೈಮಲ್ಲಿ ಸೂರಜ್ ರೇವಣ್ಣ ಸೆನ್ ಠಾಣೆ ಪೊಲೀಸ್ ಠಾಣೆಗೆ ಆಗಮಿಸಿದ್ರು. ಯಾಕಂದ್ರೆ ಒಂದಿಷ್ಟು ದಾಖಲಾತಿಗಳನ್ನ ಒದಗಿಸೋದಕ್ಕೆ ಅವರು ಬಂದಿದ್ರು. ಈಗ ಮತ್ತೊಂದು ಕಡೆ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಸೂರಜ್ ರೇವಣ್ಣ ವಿರುದ್ಧ ಸಂತ್ರಸ್ತ ಯುವಕ ಎಫ್ಐಆರ್ ದಾಖಲು ಮಾಡಿರುವಂತದ್ದು. ಮತ್ತೊಂದು ಕಡೆ ಸಂತ್ರಸ್ತ ಯುವಕನನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗ್ತಿದೆ. ವೈದ್ಯಕೀಯ ಪರೀಕ್ಷೆಗಾಗಿ ಈಗ ಆತನನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಿದ್ದಾರೆ ಹಾಸನದ ಪೊಲೀಸರು. ಸಲಿಂಗ ಕಾಮಕಾಂಡದಲ್ಲಿ HD Revanna ಪುತ್ರ ಸೂರಜ್ ರೇವಣ್ಣ ಸಿಲುಕಿಕೊಂಡಿದ್ದಾರೆ. ಈಗ ಸೂರಜ್ ರೇವಣ್ಣರಿಗೆ ತೀವ್ರ ವಿಚಾರಣೆ ಮಾಡಲಾಗ್ತಾ ಇದೆ. ಹಾಸನ ಸೆನ್ ಠಾಣೆಯಲ್ಲಿ ಸೂರಜ್ ರೇವಣ್ಣನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಗಮನಿಸ್ತಾ ಇದ್ದೀವಿ, ಸಂಜೆ ಒಂದಿಷ್ಟು ದಾಖಲಾತಿ ಕೊಡೋದಕ್ಕೆ ಸೂರಜ್ ರೇವಣ್ಣ ಅವರು ದಿಢೀರಂತ ಪೊಲೀಸ್ ಠಾಣೆಗೆ ಆಗಮಿಸ್ತಾರೆ. ಮತ್ತೊಂದು ಕಡೆ ಅವರನ್ನ ವಿಚಾರಣೆ ಕೂಡ ಒಳಪಡಿಸಲಾಗಿದೆ. ಈಗಾಗಲೇ ಆ ಸಂತ್ರಸ್ತ ಯುವಕನನ್ನ ಬೆಂಗಳೂರಿಗೂ ಕೂಡ ಶಿಫ್ಟ್ ಮಾಡಲಾಗ್ತಿದೆ ವೈದ್ಯಕೀಯ ಪರೀಕ್ಷೆಗಾಗಿ. ಸೊ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ಚೇತನ್, ನಿನ್ನೆಯಿಂದ ಈ ಒಂದು ಪ್ರಹಸನ ಇಲ್ಲಿವರೆಗೂ ಕೂಡ ಎಳ್ಕೊಂಡು ಬಂದಿರತಕ್ಕಂಥದ್ದು. ಈಗ ನಿನ್ನೆ ಸೂರಜ್ ರೇವಣ್ಣ ಮತ್ತು ಅವರ ಆಪ್ತ ಆಗಿರ್ತಕ್ಕಂಥ ಶಿವಕುಮಾರ್ ಅವರು ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಒಂದು ದೂರನ್ನು ಸಲ್ಲಿಸಿದ್ರು. ನಮಗೆ ಬ್ಲಾಕ್ ಮೇಲ್ ಅನ್ನ ಮಾಡುವ ಉದ್ದೇಶವನ್ನು ಇಟ್ಕೊಂಡು ನಮ್ಗೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಮಾಡಲಾಗ್ತಿದೆ ಎಂಬಂತ ದೂರನ್ನ ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಸಲ್ಲಿಸಿದ್ರು. ಆದ್ರೆ ಇವತ್ತು ಸಂಜೆ 5 ಗಂಟೆ ಸುಮಾರಿಗೆ ಸಂತ್ರಸ್ತ ಯುವಕ, ಅರಕಲಗೂಡು ಮೂಲದ ಸಂತ್ರಸ್ತ ಯುವಕ ಬೆಂಗಳೂರಿನಿಂದ ಬಂದು ನನಗೆ ಸೂರಜ್ ರೇವಣ್ಣ ಮತ್ತು ಶಿವಕುಮಾರ್ ಇವರಿಂದ ತೊಂದರೆ ಆಗಿದೆ ಮತ್ತು ಸೂರಜ್ ರೇವಣ್ಣನವರು ಜೂನ್ 16ನೇ ತಾರೀಕೊಂದು ನನ್ನನ್ನ ಮನೆಗೆ ಕರೆಸ್ಕೊಂಡು ಅಲ್ಲಿ ನನ್ನ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ, ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಮಾನಸಿಕವಾಗಿ ಹಿಂಸೆಯನ್ನ ನೀಡಿದ್ದಾರೆ ಎಂಬಂತ ಆರೋಪವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. IPC section 377 ಮತ್ತು 342 ಮತ್ತು 506 ಮತ್ತು 34ರ ಅಡಿನಲ್ಲಿ ಈಗ ಪ್ರಕರಣ ಕೂಡ ದಾಖಲಾಗಿದೆ. ನಿನ್ನೆ ನೀಡಿದಂತಹ ದೂರಿನ ಹಿನ್ನೆಲೆಯಲ್ಲಿ ಹಾಸನದ ಸೆನ್ ಠಾಣೆಗೆ ಸೂರಜ್ ರೇವಣ್ಣನವರು ಆಗಮಿಸಿ ಏನು ನನ್ನ ಮೇಲೆ ಬ್ಲಾಕ್ ಮೇಲ್ ಅನ್ನ ಆರೋಪವನ್ನು ಏನು ಸಂತ್ರಸ್ತ ಯುವಕನ ಮೇಲೆ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳನ್ನು ಸೆನ್ ಪೊಲೀಸರಿಗೆ ನೀಡಲಿಕ್ಕೆ ಮುಂದಾಗಿದ್ರು. ಅದೇ ಸಂದರ್ಭದಲ್ಲಿ ಈಗ ಹೊಳೆನರಸೀಪುರ ನಗರ CPI ಆಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಅವರು ಅವರ ವಿಚಾರಣೆ ಕೂಡ ಮುಗಿಸಿದ್ದಾರೆ. ಇದೀಗ ಇವತ್ತು ಏನ್ ದೂರು ದಾಖಲಾಗಿದೆ, ಈ ದೂರಿನ ಹಿನ್ನೆಲೆಯಲ್ಲಿ ಒಂದು ಸಕಲೇಶ್ಪುರದ ಪ್ರಮೋದ್ ಕುಮಾರ್ DYSP ಇವರನ್ನ ತನಿಖಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಇವರು ಈಗ ಠಾಣೆಗೆ ಬಂದು ಇವತ್ತು ದೂರ ದಾಖಲಾಗಿರ್ತಕ್ಕಂತಹ IPC section 377ರ ಅಡಿನಲ್ಲಿ ದೂರ ಏನು ದಾಖಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ಮುಂದುವರಿಸ್ತಾರೆ. ನಂತರದಲ್ಲಿ ಇವರನ್ನ ಅದು ನಾನ್ ಬೇಲೆಬಲ್ ಕೇಸ್ ಆಗಿರೋದ್ರಿಂದ ಇವರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದ್ದು ವಿಚಾರಣೆಯ ಸಂದರ್ಭದಲ್ಲಿ
ಎಸ್ ಕೃಷ್ಣಮೂರ್ತಿ, ಈಗ ಎಷ್ಟು ಗಂಟೆಗಳಿಂದ ವಿಚಾರಣೆ ಮಾಡಲಾಗ್ತಾ ಇದೆ? ಮತ್ತೊಂದು ಕಡೆ ಬಂಧನ ಮಾಡುವಂತಹ ಸಾಧ್ಯತೆ ಇದೆಯಾ?
ಸುಮಾರು 3 ಗಂಟೆಗಳಿಂದ ಇವರನ್ನ ವಿಚಾರಣೆಯನ್ನು ಕೂಡ ಹಾಸನ ಸೆನ್ ಠಾಣೆಯಲ್ಲಿ ಮಾಡಲಾಗ್ತಾ ಇದೆ. ಈಗ ಇನ್ನೂ ಕೂಡ IO ಆಗಿರ್ತಕ್ಕಂತಹ ಸಕಲೇಶಪುರ DYSP Pramod Kumar ಅವರು ಠಾಣೆಗೆ ಆಗಮಿಸಿಲ್ಲ. ಅದರ ಹಿನ್ನೆಲೆಯಲ್ಲಿ ಈಗ ಸ್ವಲ್ಪ ವಿಳಂಬ ಆಗ್ತಿದೆ. ಆದ್ರೆ ಆ ಪ್ರಮೋದ್ ಕುಮಾರ್ ಬಂದ ನಂತರದಲ್ಲಿ ವಿಚಾರಣೆ ಕೂಡ ಪ್ರಾರಂಭ ಮಾಡ್ತಾರೆ. ಇವರ ಮೇಲೆ ದಾಖಲಾಗಿರ್ತಕ್ಕಂತಹ 377 ಏನು ನಾನ್ ಬೇಲೆಬಲ್ ಕೇಸ್ ಆಗಿರೋದ್ರಿಂದ ಇವರನ್ನ ಬಂಧಿಸುವಂತ ಸಾಧ್ಯತೆಗಳೇ ಹೆಚ್ಚಿದೆ ಎಂಬಂತ ಪೊಲೀಸರು ಕೂಡ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಆದ್ರೆ ಯಾವೆಲ್ಲ ರೀತಿಯಲ್ಲಿ ತನಿಖೆ ಮುಂದುವರಿಯುತ್ತೆ ಮತ್ತು ಈಗಾಗಲೇ ಸಂತ್ರಸ್ತ ಯುವಕನನ್ನ ಈಗ ಬೆಂಗಳೂರಿಗೆ ವೈದ್ಯಕೀಯ ಪರೀಕ್ಷೆಗಾಗಿ ಅವರನ್ನ ಕಳಿಸಿಕೊಡಲಾಗಿದೆ. ಪೊಲೀಸರು ಕೂಡ ಅವರ ಜೊತೆಯಲ್ಲೇ ಹೋಗಿ ವೈದ್ಯಕೀಯ ಪರಿಶೀಲನೆ ಕೂಡ ಬೆಂಗಳೂರಲ್ಲಿ ನಡೆಸ್ತಾರೆ. ಅದಾದ ನಂತರದಲ್ಲಿ ಇಲ್ಲಿ ಈ ವಿಚಾರಣೆ ಕೂಡ ಮುಂದುವರಿಸುವ ಸಂದರ್ಭದಲ್ಲಿ ಇವರ ವಿರುದ್ಧವಾಗಿ ಕೇಸ್ ದಾಖಲಾಗಿರೋದ್ರಿಂದ ಇವರನ್ನು ಕೂಡ ಬಂಧಿಸುವಂತ ಸಾಧ್ಯತೆ ಹೆಚ್ಚಾಗಿರತಕ್ಕಂಥದ್ದು ಚೇತನ್.
ಎಸ್ ಕೃಷ್ಣಮೂರ್ತಿ, ಈಗ ಒಂದಿಷ್ಟು ದಾಖಲಾತಿ ಕೊಡೋದಕ್ಕೆ ಸೂರಜ್ ರೇವಣ್ಣ ಅವರು ಠಾಣೆಗೆ ಬಂದಿದ್ದಾರೆ ಅನ್ನುವಂಥ ವಿಚಾರ ಇತ್ತು ಸಂಜೆ ಟೈಮಲ್ಲಿ. ಸೊ ಏನ್ ದಾಖಲಾತಿ ಕೊಟ್ಟಿದ್ದಾರೆ? ಯಾಕಂದ್ರೆ ಇದು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಈಗ ದೂರು ದಾಖಲಾಗಿದೆಯಲ್ಲ.
ಹೌದು ಚೇತನ್, ನಿನ್ನೆ ಏನು ಈ ಒಂದು ಪ್ರಕರಣ ಬೆಳಕಿಗೆ ಬಂದ ನಂತರದಲ್ಲಿ ಸೂರಜ್ ರೇವಣ್ಣ ಮತ್ತು ಅವರ ಆಪ್ತ ಶಿವಕುಮಾರ್ ಏನಿದ್ದಾರೆ ಇವರು ಹೊಳೆನರಸೀಪುರ ನಗರ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದು, ನಮಗೆ ಬ್ಲಾಕ್ ಮೇಲ್ ಮಾಡುವ ಹಿನ್ನೆಲೆಯಲ್ಲಿ ನನಗೆ ಚುನಾವಣಾ ಸಂದರ್ಭದಲ್ಲಿ ಅರಕಲಗೂಡು ಮೂಲದ ಯುವಕನೊಬ್ಬ ಪರಿಚಯ ಆಗಿದ್ದ. ಅದಾದ ನಂತರದಲ್ಲಿ ನಮಗೆ ಕೆಲಸ ಕೊಡಿಸ್ಲಿಕ್ಕೆ ಚುನಾವಣೆ ಮುಗಿದ ನಂತರದಲ್ಲಿ ಕೆಲಸ ಕೊಡಿಸ್ಲಿ ಎಂಬಂತ ದುಂಬಾಲನ್ನ ಬಿದ್ದಿದ್ದ. ಅದಾದ ನಂತರದಲ್ಲಿ ನಾವು ಕೆಲಸವನ್ನ ಕೊಡಿಸ್ಲಿಕ್ಕೆ ವಿಫಲರಾದ ಸಂದರ್ಭದಲ್ಲಿ ಆತ ನೀವು ಮತ್ತು ನಿಮ್ಮ ನಾಯಕ ನಮಗೆ ಕೆಲಸ ಕೊಡಿಸ್ಲಿಲ್ಲ, ಹಣವನ್ನಾದ್ರೂ ಕೊಡಿಸಿ ಎಂಬಂತ ಬೇಡಿಕೆಯನ್ನ ಶಿವಕುಮಾರ್ ಮುಂದೆ ಇಟ್ಟಿದೆ ಎಂಬಂತ ಮಾಹಿತಿ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಶಿವಕುಮಾರ್ ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ದೂರನ್ನು ಕೂಡ ನಿನ್ನೆ ಸಲ್ಲಿಸಿದ್ರು. ಯಾವಾಗ ಸೂರಜ್ ರೇವಣ್ಣನವರು ಹಣವನ್ನ ನೀಡಲಿಕ್ಕೆ ನಿರಾಕರಣೆ ಮಾಡಿದ್ರು, ಆ ಸಂದರ್ಭದಲ್ಲಿ ಸಂತ್ರಸ್ತ ಯುವಕ ಇವರ ವಿರುದ್ಧವಾಗಿ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಮಾಡ್ಲಿಕ್ಕೆ ಶುರು ಮಾಡದ ಎಂಬಂತ ವಿಚಾರವನ್ನ ನಿನ್ನೆ ಸಲ್ಲಿಸಿರ್ತಕ್ಕಂಥ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅದು ಆದ ನಂತರದಲ್ಲಿ ಇವತ್ತು ಸಂತ್ರಸ್ತ ಯುವಕನೇ ನೇರವಾಗಿ ಬಂದು ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದಾನೆ. ಅದಕ್ಕೂ ಹಿಂದೆ ಬೆಂಗಳೂರಿನಲ್ಲಿ ಡಿಜಿ ಆಫೀಸ್ಗೆ ತೆರಳಿ ಅಲ್ಲಿ ಕೂಡ ಡಿಜಿ ಅವರಿಗೆ ಕಂಪ್ಲೇಂಟ್ ಕೊಡುವಂತ ಎಲ್ಲ ಪ್ರಯತ್ನವನ್ನು ಕೂಡ ಆತ ಮಾಡಿದ. ಹಾಸನ SP ಕೂಡ ಆತ ಇಮೇಲ್ ಮೂಲಕವಾಗಿ ಪ್ರಕರಣವನ್ನ ದಾಖಲು ಮಾಡಿದ. ಆದ್ರೆ ಇಲ್ಲಿ ಉದ್ಭವ ಪ್ರಶ್ನೆ ಅಂತ ಹೇಳಿದ್ರೆ, ಸೂರಜ್ ರೇವಣ್ಣವರಿಗೆ ಆತನು ಕೂಡ ಕರೆ ಮಾಡಿ ನನಗೆ ಒಂದು 5 ಕೋಟಿಯನ್ನ ನೀವು ನೀಡಿದ್ರೆ ನಾನು ಈ ಪ್ರಕರಣದ ಹಿಂದೆ ಸರಿತೀನಿ ಎಂಬಂತ ಬೇಡಿಕೆಯನ್ನ ಇಟ್ಟಿದ್ದೆ ಎಂಬಂತದ್ದು ಈಗ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಆ ಎಲ್ಲ ಆಡಿಯೋ ರೆಕಾರ್ಡ್ಗಳಾಗಿರ್ಬೋದು ಮತ್ತು ಡಿಜಿ ಆಫೀಸ್ನಲ್ಲಿ ಕಂಪ್ಲೇಂಟ್ ಕೊಡುವ ಸಂದರ್ಭದಲ್ಲಿ ಏನು ಆತ ಸಂತ್ರಸ್ತ ಯುವಕ ಆ ಸೂರಜ್ ರೇವಣ್ಣವರಿಗೆ ಫೋಟೋವನ್ನ ಕಳಿಸಿದ್ದ, ಅದು ಕೂಡ ಈಗ ಅವರನ್ನ ಬೆದರಿಕೆ ಹಾಕ್ಲಿಕ್ಕೋಸ್ಕರವಾಗಿ ಫೋಟೋ ಕಳಿಸಿದ್ದ. ಆಡಿಯೋಗಳನ್ನು ಕೂಡ ನೀವು ಹಣವನ್ನ ನನಗೆ ಕೊಟ್ರೆ ನಾನು ಈ ಪ್ರಕರಣದ ಹಿಂದೆ ಸರಿತೇನೆ ಎಂಬ ಆಡಿಯೋಗಳು ಕೂಡ ಸೂರಜ್ ರೇವಣ್ಣನು ಇಟ್ಕೊಂಡಿರೋದ್ರಿಂದ ಆ ಎಲ್ಲ ದಾಖಲಾತಿಗಳನ್ನ ಸೆನ್ ಠಾಣೆಯಲ್ಲಿ ಸಲ್ಲಿಸಲಿಕ್ಕೆ ಇವತ್ತು ಸಂಜೆ 7ರಿಂದ 7:30 ಸಂದರ್ಭಕ್ಕೆ ಆಗಮಿಸಿದ್ರು. ಅದಾದ ನಂತರದಲ್ಲಿ ಈಗ ಸೂರಜ್ ರೇವಣ್ಣ ವಿರುದ್ಧವೂ ಕೂಡ ಇವತ್ತು ದೂರು ದಾಖಲಾಗಿರೋದ್ರಿಂದ ಅವರು ಕೂಡ ಈಗ ಬಂಧನವಾಗುವಂತ ಸಾಧ್ಯತೆ ಈಗ ಎದುರಾಗಿರ್ತಕ್ಕಂಥದ್ದು. Chetan.
Okay, fine, thank you so much Krishnamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.